ಅಂತೂ ನನ್ನ ಯೋಜನೆಯಂತೆ ಬಲಭದ್ರ ದೇವನನ್ನು 21 ದಿವಸ ಭೂಪ್ರದಕ್ಷಿಣೆಗೆ ಕಳಿಸಿದ್ದಾಯಿತು. ಇನ್ನು ಅವನು ಹಿಂದಿರುಗಿ ಬರುವುದರೊಳಗಾಗಿ ಕೇವಲ 18 ದಿವಸಗಳಲ್ಲಿ ಈ kurukshetra ವನ್ನು ಸಮಾಪ್ತಿ ಮಾಡಿಬಿಡು. duryodhana, ನಿನ್ನ ಅಹಂಕಾರವನ್ನು ಮುರಿಯಲು ಈಗ ಎಂತಹ ಸಮಯ ಒದಗಿತು. ಆಹಾ ಎಂತ, ಓಹೋ ಎಂತ, ಆಹಾ ಎಂತ ಸಮಯ ಒದಗಿತು. ದುರುಳ ಧೂರ್ತ duryodhana ನ ಗರ್ವ ಮುರಿಯಲು. ಆಹಾ ಎಂತ, ಓಹೋ ಎಂತ, ಆಹಾ ಎಂತ ಸಮಯ ಒದಗಿತು. ಬಾವಾ duryodhana, ಸವ್ಯಸಾಚಿ ಪಾರ್ಥನನ್ನು ಕೆರಳಿಸಿ ಈಗ ಪಾಪಿ ಕರ್ಣನ ಶಿರವ ಕಡಿಸುವೆ ಬೇಗ. ಕರ್ಣ, ಸವ್ಯಸಾಚಿ ಪಾರ್ಥನನ್ನು ಕೆರಳಿಸಿ ಈಗ ಪಾಪಿ ಕರ್ಣನ ಶಿರವ ಕಡಿಸುವೆ ಬೇಗ. ಆಹಾ ಎಂತ, ಓಹೋ ಎಂತ, ಆಹಾ ಎಂತ ಸಮಯ ಒದಗಿತು. ಕೌರವೇಶ್ವರ, ನಿನ್ನ ಗತಿ ಅಧೋಗತಿ. ವಾಯುಪುತ್ರ ಭೀಮನನ್ನು ಕೆರಳಿಸಿ ಈಗ ಪಾಪಿ duryodhana ನ ತೊಡೆಯ ಮುರಿಸುವೆ ಬೇಗ. ಬಾವಾ, ವಾಯುಪುತ್ರ ಭೀಮನನ್ನು ಕೆರಳಿಸಿ ಈಗ ಪಾಪಿ duryodhana ನ ತೊಡೆಯ ಮುರಿಸುವೆ ಬೇಗ. ಆಹಾ ಎಂತ, ಓಹೋ ಎಂತ, ಆಹಾ ಎಂತ ಸಮಯ ಒದಗಿತು. ದುರುಳ ದೂತ duryodhana ನ ಗರ್ವ ಮುರಿಯಲು. ಆಹಾ ಎಂತ, ಓಹೋ ಎಂತ, ಆಹಾ ಎಂತ ಸಮಯ ಒದಗಿತು.